ಹಾಯ್ ಹಲೋ ಗೈಸ್, ಎಲ್ರಿಗೂ ನಮಸ್ಕಾರ. ಸೊ ಭಗವಂತ ಇವತ್ತು ದೇವಸ್ಥಾನದಲ್ಲೇ ಉಳ್ಕೊಂಡಿದ್ದಾರೆ. ಬನ್ನಿ, ದೇವಸ್ಥಾನಕ್ಕೆ ಬಂದಂಥ ಎಲ್ಲ ಭಕ್ತರ ಕಷ್ಟಗಳನ್ನ ಯಾವ ರೀತಿ ನಿವಾರಣೆ ಮಾಡ್ತಿದ್ದಾರೆ ಅಂತೇಳಿ ಒಮ್ಮೆ ನೋಡ್ಕೊಂಡು ಬರೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ವೋ ಅವರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ ಶೇರ್ ಮಾಡಿ ಅಂತಲೂ ಕೂಡ ಕೇಳ್ತಾ ಬನ್ನಿ. ಭಗವಂತ ಭಕ್ತರ ಕಷ್ಟಗಳನ್ನ ಯಾವ ರೀತಿ ಕೇಳ್ತಿದ್ದಾರೆ, ಯಾವ ರೀತಿ ಕಷ್ಟ ಕಳೀಲಿಕ್ಕೆ ಆಶೀರ್ವಾದವನ್ನು ಮಾಡ್ತಿದ್ದಾರೆ ಅಂತ ಒಮ್ಮೆ ನೋಡ್ಕೊಂಡು ಬರೋಣ. ಸೊ ನೀವು ಹಿಂದೆ ತುಂಬ ಹಿಂದೆ ಒಂದು ಎರಡು ತಿಂಗಳ ಹಿಂದೆ ನೀವೊಂದು ವಿಡಿಯೋನ ನೋಡಿದ್ರಿ, ಮಕ್ಕಳಾಗಲಿಲ್ಲ ಅಂತ ಹೇಳ್ಬಿಟ್ಟು ಒಂದು ಭಕ್ತೆ ಎಷ್ಟು ಕಣ್ಣೀರು ಹಾಕಿದ್ರು. ಮತ್ತು ಬಸವಪ್ಪನವ್ರು ಎಲ್ಲೆಲ್ಲಿ ಹೋಗ್ತಾರೆ ಅಲ್ಲೆಲ್ಲ ಕೂಡ ಹೋಗ್ತಾಯಿದ್ರು ಅವರು. ನಿಜವಾಗ್ಲೂ ಅವರ ಕಣ್ಣೀರನ್ನ ಕತೆ ಕೇಳಿದ್ರೆ, ಅವರು ಕಣ್ಣೀರು ಹಾಕೋದನ್ನು ನೋಡಿದ್ರೆ ನಮ್ಮ ಎಲ್ರಿಗೂ ಕೂಡ ಕರುಳು ಹಿಂಡಿ ಬಂದೈತು. ಪ್ರತಿಯೊಬ್ಬರು ಕೂಡ ಕಮೆಂಟಲ್ಲಿ ಅವ್ರಿಗೆ ಮಕ್ಕಳಾಗಲಿ ಅಂತಲೂ ಕೂಡ ಕಮೆಂಟ್ನ ಮಾಡಿದರು. ಸೊ ಇದು ಮಗ್ ಭಗವಂತನ ಆಶೀರ್ವಾದ, ನಿಮ್ಮ ಹಾರೈಕೆ, ನಿಮ್ಮ ಆಶೀರ್ವಾದನೂ ಕೂಡ ಆ ಹೆಣ್ಮಗು ಜೊತೆ ಇದೆ. ಸೊ ಅವರು ಅವರ ತಾಯಿಗೆ ಹುಷಾರಿರಲಿಲ್ಲ, ಆಪ್ರೇಷನ್ ಏನೋ ಆಗಬೇಕು ಅಂತ ಹೇಳಿದರು. ಇದೊಂದು ಮೆಡಿಕಲ್ ಮಿರಾಕಲ್ ಅಂತಲೇ ಹೇಳ್ಬೋದು. ಅವರು ಆಪ್ರೇಷನ್ ಥಿಯೇಟರ್ ಹತ್ರ ಕರ್ಕೊಂಡೋದ್ರೆ ಅವ್ರಿಗೆ ಬಿ ಪಿ ಶುಗರ್ ಹೈ ಆಗ್ತೈತಂತೆ. ಎರಡು ಸಲನೂ ಕರ್ಕೊಂಡೋಗಿ ಎರಡು ಸಲನೂ ಹಾಗೆ ಬಂದರು. ಸೊ ಆಪ್ರೇಷನ್ ಇವತ್ತು ಮಾಡಿಲ್ಲ ಅಂದರೆ ಪ್ರಾಬ್ಲಮ್ ಆಗುತ್ತೆ ಅಂತೇಳಿ ಡಾಕ್ಟರ್ ಹೇಳಿದ್ರಂತೆ. ಆ ಯಮ್ಮ ಆ ಭಕ್ತಿ ಏನು ಮಾಡ್ತಾರೆ, ಭೂಮಿ ಸಿದ್ದೇಶ್ವರ ಬಸವಪ್ಪ ನನ್ನನ್ನು ಕಾಪಾಡು ಅಂತ ಹೇಳ್ಬಿಟ್ಟು ಹಾಸ್ಪಿಟ್ಲ್ ಹತ್ರನೇ ಕೇಳ್ಕೊತಾರೆ. ಸೊ ಅವರು ಹಾಸ್ಪಿಟ್ಲಲ್ಲಿ ಕಿ ಕೂಗಿದ ಕೂಗು ಇಲ್ಲಿರ್ತಕ್ಕಂಥ ಭೂಮಿ ಸಿದ್ದೇಶ್ವರ ಬಸವಪ್ಪನಿಗೆ ಕೇಳಿಸಿದೆ ಕಣ್ರಿ. ಸೊ ಯಾವುದೇ ತೊಂದರೆ ಇಲ್ಲದಂತೆ ಅವರು ಬೇಡಿದ ತಕ್ಷಣವೇ ಅವರಿಗೆ ಬಿ ಪಿ ಕಂಟ್ರೋಲು ನಾರ್ಮಲ್ ಬಂದು ಯಾವುದೇ ರೀತಿ ತೊಂದರೆ ಇಲ್ದೇ ಅವ್ರಿಗೆ ಅಚ್ಚುಕಟ್ಟಾಗಿ ಆಪರೇಷನ್ ಆಗಿ ನಾನು ಭಗವಂತನ ನೋಡಲೇಬೇಕು, ಭಗವಂತ ಇದ್ದಾನೆ ಅಂತೇಳಿ ಆ ಭಕ್ತರು ಬಂದರು ಕಣ್ರಿ. ಸೊ ಇನ್ನು ಮತ್ತೆ ಇನ್ನೊಬ್ಬರು ಭಕ್ತರಿಗೂ ಕೂಡ ಮಕ್ಕಳಾಗಬೇಕಂತೇಳಿ ಕುಟುಂಬ ಸಮೇತವಾಗಿ ಭಗವಂತನ ಹತ್ರ ಬಂದಿದ್ದಾರೆ. ಭಗವಂತ ಅವ್ರನ್ನ ತುಂಬ ಪರೀಕ್ಷೆಯನ್ನು ಮಾಡ್ತಾ ಇದ್ದಾನೆ. ಸೊ ಯಾಕೆ ಅಂತ ಹೇಳಿದರೆ, ನಾವು ಈ ಜನ್ಮದಲ್ಲಿ ನಾವು ಒಳ್ಳೆಯವರಾಗಿರ್ಬೋದು, ಬಟ್ ಹಿಂದಿನ ಜನ್ಮದಲ್ಲಿ ಮಾಡಿರ್ತಕ್ಕಂಥ ಪಾಪ ಕರ್ಮ ಏನೆಲ್ಲ ಇರತ್ತಲ್ವ, ಅದನ್ನೆಲ್ಲ ದಾಟಿ ನಾವು ಬರಬೇಕು ಅಂತ ಹಿರಿಯರು ಹೇಳ್ತಿರ್ತಾರೆ. ಸೊ ನಾವೇನಾದರೂ ನಮಗೊಂದು ಕಷ್ಟ ಬಂತು, ನಮಗೆ ಪ್ರಾಬ್ಲಮ್ ಬರ್ತಾ ಇದೆ, ಸೊ ಏನಾದರೂ ಒಂದು ಅಡೆತಡೆ ಆಗ್ತಾ ಇದೆ ಅಂತ ಹೇಳಿದರೆ, ನಿನ್ನ ಪೂರ್ವ ಜನ್ಮದ ಫಲ ಏನಿರುತ್ತಲ್ಲಪ್ಪ ಅದು ನಿನ್ನ ಈ ಥರ ಕಾಡ್ತಾ ಇದೆ ಅಂತ ನಮ್ಮ ಅಜ್ಜ ಅಜ್ಜಿ ಹೇಳ್ತಾ ಇದ್ರು. ಸೊ ಹಾಗೆ ಅವ್ರು ಎಷ್ಟು ಹೊತ್ತು ನೋಡಿ ಎಷ್ಟು ಭಗವಂತ ಅವ್ರನ್ನ ಪರೀಕ್ಷೆ ಮಾಡಿ ಕೊನೆಗೆ ಮಕ್ಕಳಾಗ್ಲೆಂದು ಬಲಗಾಲನ್ನ ಇಟ್ಟು ದಾಟಿ ಬರ್ತಾರೆ. ಸೊ ಇವರು ಕೂಡ ಇಲ್ಲಿ ಬೇಡ್ಕೊತಾ ಇರ್ತಾರೆ. ಸೊ ನನಗೆ ಮಕ್ಕಳು ಕೊಡಪ್ಪ, ಹೆಣ್ಣಾಗಲಿ ಗಂಡಾಗಲಿ ಯಾವುದಾದ್ರೂ ಪರವಾಗಿಲ್ಲ, ನನಗೆ ಮಕ್ಕಳನ್ನ ಕರುಣಿಸು ಅಂತೇಳಿ ಆ ದಂಪತಿಗಳು ಕೇಳ್ಕೊತ ಇರ್ತಾರೆ. ಸೊ ಆ ಮನೆಯ ಹಿರಿಯ ಒಡೆತಿನಿ ಕೂಡ ಅವ್ರಿಗೆ ಮಕ್ಕಳು ಭಾಗ್ಯ ಕೊಡಬೇಕು, ನೀನು ಕೊಟ್ಟೇ ಕೊಡಬೇಕು, ನಾನು ನಿನಗೇನು ಬೇಕೋ ಅವ್ರಿಗೆ ನಾನು ಕೊಡ್ತೀನಿ ಕಣಪ್ಪ ಅಂತಲೂ ಕೂಡ ಕೇಳ್ತಾ ಇದ್ದಾರೆ. ನಾವು ಎಷ್ಟೋ ಒಂದು ವಿಡಿಯೋಗಳಲ್ಲಿ ನೋಡಿದ್ದೀವಿ, ಮಕ್ಕಳುಗಳನ್ನ ಒಂದು ಕವರ್ಗೆ ಸುತ್ತಿ ಬಿಸಾಡ್ತಾರೆ, ಅಂಥವ್ರಿಗೆಲ್ಲ ಮಕ್ಕಳು ಕೊಡ್ತಾರೆ. ಸೊ ಮಕ್ಕಳು ಬೇಕು ಅನ್ನೋರಿಗೆ ಭಗವಂತ ಎಷ್ಟು ಪರೀಕ್ಷೆಗಳನ್ನ ಇಡ್ತಾನಲ್ವ. ಸೊ ಆ ತಾಯಿನೇ ಬೇಡ್ಕೊತಿರ್ತಾರೆ, ಅವರು ಕೇಳೋದು ಬೇಡ ನೀನು ಕೇಳು ಅಂತೇಳ್ಬಿಟ್ಟು ಆ ಹೆಣ್ಮಗುಗೆ ಭಗವಂತನವರು ಸೂಕ್ಷ್ಮನ ಕೊಡ್ತಾರೆ. ಪಾಪ ಅವ್ರಿಗೆ ಅರ್ಥ ಆಗ್ ಆಗಿರಲ್ಲ.
ಭಯ ಪಟ್ಕೊತ ಇರ್ತಾರೆ. ಆಮೇಲೆ ಅಲ್ಲಿರ್ತಕ್ಕಂಥ ಹಿರಿಯವರೆಲ್ಲ ಹೇಳ್ತಾರೆ, ತಾಯಿ ನೀನು ಕೇಳಪ್ಪ, ನಿನ್ನ ನಿನಗೆ ತಾನೇ ಮಗು ಬೇಕಾಗಿರೋದು, ನೀನು ಕೇಳು ಅಂತ ಹೇಳ್ತಾರೆ. ಸೊ ಭಗವಂತ ತಲೆ ತಗ್ಗಿಸಿ ಅವ್ರು ಆಡುವಂತಹ ಮಾತುಗಳನ್ನು ಯಾವ ರೀತಿ ಕೇಳಿಸ್ಕೊತಾ ಇದ್ದಾರೆ ಅಂದರೆ ನಿಜವಾಗ್ಲೂ ಇದೊಂದು ಆಶ್ಚರ್ಯ ವಿಚಾರ ಅಂತಲೇ ಹೇಳ್ಬೋದು. ಸೊ ಹಾಗೆಯೇ ಅವ್ರಿಗೂ ಮಕ್ಕಳಾಗಲಿ ಅಂತ ಹೇಳ್ಬಿಟ್ಟು ಭಗವಂತ ಆಶೀರ್ವಾದವನ್ನು ಕೂಡ ಮಾಡ್ತಾರೆ ಕಣ್ರಿ. ಸೊ ನಮ್ಮ ವಿಡಿಯೋ ನೋಡಿ ತುಂಬ ಜನ ನಮಗೆ ಕಾಲ್ ಮಾಡ್ತಾಯಿದ್ದಾರೆ, ನಮ್ಮ ಬಸಪ್ಪನ ವಿಡಿಯೋ ತುಂಬ ಚೆನ್ನಾಗಿದೆ ಅಂತೇಳ್ಬಿಟ್ಟು. ಸೊ ಪುತ್ತೂರಿಂದನೂ ಕೂಡ ಸಂಕ್ರಮ ಭಟ್ಟನವರು ಕೂಡ ಮಾಡಿದ್ದಾರೆ. ಅವ್ರಿಗೂ ತುಂಬ ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಇದೆ, ಬಟ್ ನಾವು ನಡೆಯೋಕ್ಕಾಗ್ತಾ ಇಲ್ಲ. ಸೊ ಹಾಗಾಗಿ ನಾವು ಬರೋಕ್ಕಾಗ್ತಾ ಇಲ್ಲ, ನಾವು ಇಲ್ಲೇ ಭಗವಂತನ ನಾವು ನೆನೆಸ್ಕೊತಾ ಇದ್ದೀವಿ. ನಾನು ಭಗ ಭಗವಂತನ ನೋಡಬೇಕು, ಬಸಪ್ಪನ ನೋಡಬೇಕಂತೇಳಿ ನಮಗೆ ಕಾಲ್ ಮಾಡಿದರು. ಅವ್ರಿಗೂ ನಮ್ಮ ಶ್ರೀ ಭೂಮಿ ಸಿದ್ದೇಶ್ವರ ಬಸಪ್ಪ ಆದಷ್ಟು ಬೇಗ ಒಳ್ಳೇದು ಮಾಡಿ ದೇವಸ್ಥಾನದ ಹತ್ರ ಬರೋ ಥರ ಆಗಲಿ ಅಂತ ನಾವೆಲ್ಲರೂ ಕೂಡ ಹಾರೈಸೋಣ. ಮತ್ತು ಒಂದು ಅಜ್ಜ ಅಜ್ಜಿನೂ ಕೂಡ ಕಾಲ್ ಮಾಡಿದರು. ಅದು ಯಾವ ಥರ ವೀಡಿಯೋ ಕಾಲ್ ಮಾಡಿ ನಾವು ಬಸಪ್ಪನವ್ರನ್ನ ನಾವು ನೋಡಲೇಬೇಕು, ಅವ್ರ ಹತ್ರ ನಾವು ಮಾತಾಡಬೇಕು ಅಂತ ಹೇಳಿ ವಿಡಿಯೋ ಕಾಲ್ ಮಾಡಿದರು. ಸೊ ನಾವು ವಿಡಿಯೋ ಕಾಲ್ ಮಾಡಿ ಆ ಒಂದು ಅಜ್ಜ ಅಜ್ಜಿಗೆ ಬಸಪ್ಪನವ್ರನ್ನ ತೋರಿಸಿದ್ವಿ. ಅವ್ರು ಆಡಿದ ಮಾತುಗಳನ್ನ ಯಾವ ರೀತಿ ಫೋನಲ್ಲಿ ಬಸಪ್ಪ ಕೇಳಿಸ್ಕೊಂಡು ಅವ್ರಿಗೆ ಯಾವ ರೀತಿ ಆಶೀರ್ವಾದ ಮಾಡಿದ್ರು ಅಂದರೆ ನಿಜವಾಗ್ಲೂ ಖುಷಿ ಆಗುತ್ತೆ. ಬಟ್ ಅದೊಂದು ವಿಡಿಯೋ ಮಾಡೋಕ್ಕೆ ಯಾರು ಇರಲಿಲ್ಲ, ಯಾಕೆಂದರೆ ಬಸಪ್ಪನ ಹತ್ರ ಒಂದು ವಿಡಿಯೋ ಇಟ್ಕೋಬೇಕಾಗಿತ್ತು, ಇನ್ನೊಂದು ಫೋನ್ ಇರಲಿಲ್ಲ, ಹಾಗಾಗಿ ಆ ವಿಡಿಯೋ ಮಿಸ್ ಆಗಿದೆ. ಸೊ ಮತ್ತೇನು ಕೂಡ ಬಾಲಕೃಷ್ಣ ಅಂತ ಹೇಳ್ಬಿಟ್ಟು ಅವರು ಕೂಡ ಕಾಲ್ ಮಾಡಿದರು. ಸೊ ಅವರು ನಮ್ಗೆ ಖುಷಿ ಆಯಿತು, ನೀವು ತುಂಬ ಚೆನ್ನಾಗಿ ವಿಡಿಯೋ ಮಾಡ್ತಾಯಿದ್ದೀರಾ, ನಮ್ಮ ಮನೆ ದೇವ್ರಂತೆಲ್ಲ ಹೇಳ್ತಾಯಿದ್ರು. ಸೊ ಆಗ ಅವರು ಫಿಸಿಕಲಿ ಹ್ಯಾಂಡಿಕ್ಯಾಪ್ಟ್ ಅಂತೆ, ನಾನು ಬರೋಕ್ಕಾಗಲ್ಲ, ನನ್ನ ತಂಗಿನೂ ಕೂಡ ಫಿಸಿಕಲಿ ಹ್ಯಾಂಡಿಕ್ಯಾಪ್ಟು, ಅಮ್ಮ ಒಬ್ಬರೇ ಇದ್ದಾರೆ ಅಂತ ಹೇಳಿದ್ರು. ಇಂಥವ್ರ ಸೇವೆ ಮಾಡೋದು ನಮ್ಮ ಭಾಗ್ಯ ಅಂತ ಹೇಳಿದ್ವಿ. ಸೊ ನಾವು ಶಿವರಾತ್ರಿ ಹಬ್ಬವನ್ನು ಕಳ್ಕೊಂಡು ನಾವೇ ನಿಮ್ಮನ್ನು ಕರ್ಕೊಂಬರ್ತೀವಿ, ಭಗವಂತನ ದರ್ಶನವನ್ನು ಕೂಡ ನಿಮಗೆ ಮಾಡಿಸ್ತೀವಿ ಅಂತೇಳಿ ನಾವು ಒಬ್ರಿಗೆ ಭರವಸೆಯನ್ನು ಕೊಟ್ಟಿದ್ದೀವಿ. ಸೊ ಅವರು ಶಿವರಾತ್ರಿ ಹಬ್ಬ ಆದಮೇಲೆ ಅವ್ರನ್ನ ಕರ್ಕೊಂಡು ಬರ್ತೀವಿ ಕರ್ಕೊಂಡು ಬರ್ತೀವಿ. ಸೊ ಆ ವಿಡಿಯೋನು ಕೂಡ ನಿಮ್ಗೆ ಆದಷ್ಟು ಬೇಗ ತೋರಿಸ್ತೀವಿ, ನಿಮ್ಗೆ ಅದನ್ನು ಲೈವಾಗೇ ತೋರಿಸ್ತೀವಿ. ಸೊ ಈ ಒಂದು ಇದರಲ್ಲಿ ದಂಪತಿಗಳು ಕೂಡ ಪೂಜೆಗೆ ಅಂತ ಬಂದಿರ್ತಾರೆ. ಇವರು ತುಂಬ ಡ್ರಿಂಕ್ಸ್ನ ಮಾಡ್ತಾ ಇರ್ತಾರೆ. ಅವರ ಪತ್ನಿ ಹೇಳ್ತಾರೆ, ಅಪ್ಪ ಇವ್ರನ್ನ ಡ್ರಿಂಕ್ಸ್ನ ಬಿಡಿಸು, ಇಲ್ಲ ನಿನ್ನ ಪಾದಕ್ಕೆ ತುಳ್ಕೊಂಬಿಡು, ನನ್ನ ಕೈಲಿ ಆಗ್ತಾ ಇಲ್ಲ ಅಂತೇಳಿ ಆ ಹೆಣ್ಮಗು ಕಣ್ಣೀರನ್ನು ಇಡತ್ತೆ. ಸೊ ಅವಾಗ ಭಗವಂತ ಅವ್ರಿಗೆ ಯಾವ ರೀತಿ ಒಂದು ಇದನ್ನು ಗುಮ್ತಾನೆ, ಯಾವ ರೀತಿ ಒಂದು ಬಿಡೋವರೆಗೂ ಕೂಡ ಬಿಡಲ್ಲ. ಸೊ ಅವ್ರು ನೋಡಿ ಯಾವ ರೀತಿ ಏನು ಏನು ಮಾತಾಡ್ತಾ ಇಲ್ಲ, ಸುಮ್ಮನೆ ಫುಲ್ ಪುಷ್ ಆಗ್ತಾಯಿದ್ದಾರೆ ಅಷ್ಟೇ. ಅವ್ರು ಹೇಳ್ತಾ ಇದ್ದಾರೆ, ಇಲ್ಲ ಇವರು ಕುಡಿಯೋದು ಬಿಡಬೇಕು ಕಣಪ್ಪ, ಇಲ್ಲ ನಿನ್ನ ಪಾದಕ್ಕೆ ತುಳ್ಕೋಬೇಕಂತ. ನೋಡ್ರಿ ನಮ್ಮ ಹೆಣ್ಮಕ್ಳು ಕಷ್ಟ ಎಷ್ಟೆಲ್ಲ ಇದೆ ಅಲ್ವೇನ್ರಿ. ಅದನ್ನು ಅದಕ್ಕೆ ಕಣ್ರಿ ನಾವು ಹೆಣ್ಮಕ್ಳನ್ನ ಭೂಮಿ ತೂಕದ ಹೆಣ್ಮಗು ಅಂತ ಹೇಳ್ತಾರೆ, ದೇವತೆಗಳಿಗೆ ಹೋಲಿಸ್ತಾರೆ. ಏಕೆಂದರೆ ಎಲ್ಲ ಕಷ್ಟವನ್ನು ಎಲ್ಲ ನೋವುಗಳನ್ನ ಸಹಿಸುವಂಥ ಶಕ್ತಿ ಇರುವುದೇ ನಮ್ಮಂಥ ಹೆಣ್ಮಕ್ಳಿಗೆ ಕಣ್ರಿ ನಿಜವಾಗ್ಲೂ. ಹಂಗಂತ ಹೇಳಿಬಿಟ್ಟು ಗಂಡು ಮಕ್ಕಳೆಲ್ಲ ಕುಡ್ಕೊಂಡು ಈ ಥರ ಇದು ಮಾಡಿದ್ರೆ ತಪ್ಪಾಗತ್ತೆ, ಕುಡಿಬಾರ್ದು, ಯಾಕೆ ಕುಡಿಬೇಕು, ಅದನ್ನೇ ನೀವು ಒಂದು ಸಂಸಾರ ನಡೆಸ್ಬೋದಲ್ವ, ದುಡ್ಡು ಕೊಟ್ಟು ರೋಗವನ್ನು ಯಾಕೆ ನಾವು ಕೊಂಡ್ಕೋಬೇಕು, ನಾಳೆ ದಿನ ಏನಾದರೂ ಹೆಚ್ಚು ಕಡಿಮೆ ಆಯಿತು, ಲಿವರ್ ಪ್ರಾಬ್ಲಮ್ಮು, ಕಿಡ್ನಿ ಪ್ರಾಬ್ಲಮ್ ಆಯಿತು ಅಂತ ಹೇಳಿದ್ರೆ ಸೊ ಯಾರು ಬರ್ತಾರೆ? ನೀವು ಕುಡು ಕುಡ್ ನೀವು ಹೋಗಿ ಅಂಗಡಿನಲ್ಲಿ ದುಡ್ಡು ಕೊಟ್ಬಿಟ್ಟು ಕುಡಿತಾ ತೊಗೊಂಡ್ರಲ್ಲ, ಅವ್ರೇನಾದರೂ ಬರ್ತಾರಾ? ಇಲ್ಲ ಅಲ್ವಾ? ಸೊ ಅದೇ ದುಡ್ಡನ್ನು ನಿಮ್ಗೆ ಆರೋಗ್ಯಕರವಾದಂಥ ಒಂದು ಜ್ಯೂಸನ್ನ ಕುಡೀರಿ. ಸೊ ಮನೆಯಲ್ಲಿ ಹೆಂಡ್ತಿ, ಮಕ್ಕಳು, ಮನೆ ಮಠ ಎಲ್ಲ ಇರುತ್ತೆ. ಸೊ ಅವ್ರಿಗೆ ಅಂತ ಏನಾದರೂ ಮಾಡಿರಿ, ಖುಷಿ ಪಡ್ತಾರೆ ಅಲ್ವೇನ್ರಿ? ಆಯ್ತಪ್ಪ ತಪ್ಪಾಯಿತು ಅಂತ ಅವ್ರು ಎಷ್ಟೇ ಕೇಳ್ಕೊಂಡ್ರು ಕೂಡ ಬಸಪ್ಪನವರು ಅವರಿಗೆ ಪಾದವನ್ನು ಇಟ್ಕೊಳ್ಳೋಕ್ಕೆ ಬಿಡ್ತಾ ಏನಿಲ್ಲ. ಯಾಕೆಂದರೆ ಬಾಯಿನಲ್ಲಿ ನಾವು ಬಿಡ್ತೀನಿ ಅಂತ ಹೇಳ್ತಾ ಇದ್ದೀವಿ, ಬಟ್ ಮನಸ್ಸಿನಲ್ಲಿ ಅಯ್ಯೋ ಇಲ್ಲಿಂದ ಆದ ತಕ್ಷಣ ಅಲ್ಲಿ ಒಂದು ಒಂದು ಪೆಗ್ ಹಾಕ್ಕೊಂಡ್ರೆ ಆಯಿತು ಅನ್ನೋದು ಕೂಡ ಇರತ್ತೆ ಅಲ್ವಾ? ಸೊ ಎಲ್ಲೋ ಕುಂತ್ಕೊಂಡು ಭಗವಂತ ನನ್ನನ್ನು ಕಾಪಾಡು ಅಂತ ಕೇಳಿದಂಥ ವ್ಯಕ್ತಿಗೇನೆ, ಬಿ ಪಿ ಶುಗರ್ನ ಕಂಟ್ರೋಲ್ ಮಾಡಿರುವಂಥ ವ್ಯಕ್ತಿಗೆ ಒಂದಡಿ ಎರಡಡಿ ಹತ್ರದಲ್ಲಿರ್ತಕ್ಕಂಥ ಈ ಮಾನವನ ಮನಸ್ಸಿನಲ್ಲಿ ಏನಿದೆ ಅಂತ ತಿಳ್ಕೊಳ್ಳುವಂಥ ಶಕ್ತಿಯ ಭಗವಂತನಿಗಿಲ್ವೇಂದ್ರಿ? ಖಂಡಿತವಾಗ್ಲೂ ಇರತ್ತೆ. ಅವರು ಸಂಪೂರ್ಣವಾಗಿ ಮನಸ್ಸಲ್ಲಿ ಮತ್ತು ಬಾಯಲ್ಲಿ ಒಂದೇ ರೀತಿ ಮಾತು ಬರೋವರೆಗೂ ಕೂಡ ಅವ್ರನ್ನ ಬಿಡಲ್ಲ ನೋಡ್ರಿ. ನೀವೇ ಅಬ್ಸರ್ವ್ ಮಾಡಿ, ಅವ್ರ ಪಾದವನ್ನು ಕೂಡ ಕೊಡ್ತಾನೆ ಇಲ್ಲ. ಯಾವ ರೀತಿ ಅಂದರೆ ಎಷ್ಟು ತುಂಬ ತಾಳ್ಮೆಯಿಂದನೇ ಅವ್ರಿಗೆ ಬುದ್ಧಿನ ಹೇಳ್ತಾ ಇದ್ದಾರೆ. ಬಟ್ ಅಪ್ಪಿ ತಪ್ಪಿ ಬುದ್ಧಿ ಕೆಡ್ತಂದರೆ ನೀವು ಹಿಂದಿನ ವಿಡಿಯೋದಲ್ಲೂ ಕೂಡ ನೋಡಿದ್ದೀರಾ. ಸೊ ಯಾರೋ ವ್ಯಕ್ತಿ ನಾನು ಕುಡಿದು ಬಿಡದೆ ಬಿಡಲ್ಲ ಅಂದ ವ್ಯಕ್ತಿಯೇ ಬಿಟ್ಟಿಲ್ಲ. ಸೊ ಎಷ್ಟು ಎರಡು ಕಿಲೋಮೀಟ್ರ್ ಓಡೋಗಿದ್ರು, ಆ ಎರಡು ಕಿಲೋಮೀಟ್ರ್ ಕೂಡ ಸ್ವತಃ ಬಸಪ್ಪನವರೇ ಓಡು ಹೋಗಿ ಅವನ ಅಂಗಿ ಬಟ್ಟೆ ಎಲ್ಲ ಹರಿದು ಚಿಂದಿ ಚಿತ್ರಾನ್ನ ಮಾಡಿ ಕೊನೆಗೆ ತಪ್ಪಾಯಿತು ಕಣಪ್ಪ ಅನ್ನೋವರೆಗೂ ಬಿಟ್ಟಿಲ್ಲ ಕಣ್ರಿ. ಇನ್ನು ಇಲ್ಲಿ ನಾವು ಎಲ್ಲ ಯಾವ ಲೆಕ್ಕ, ಅಲ್ಲಿ ತನಕನೇ ಹೋಗಿದ್ದಾರೆ ಭಗವಂತ, ಇನ್ನು ಇಲ್ಲಿರುವಂಥ ನಮ್ಮನ್ನು ಬಿಡ್ತಾನ? ಖಂಡಿತವಾಗ್ಲೂ ಇಲ್ಲ. ಸೊ ಅವರು ಸಂಪೂರ್ಣವಾಗಿ ಮನಸ್ಪೂರ್ವಕವಾಗಿ ಒಪ್ಕೋಬೇಕು ಅನ್ನೋದೇ ಬಸ ಬಸಪ್ಪನವ್ರು ಇದಾಗಿರತ್ತೆ. ಸೊ ಆ ಒಂದು ಹೆಣ್ಮಗು ಕೇಳ್ಕೊತಾ ಇದೆ, ಸೊ ಇವರು ಬಿಡಲೇಬೇಕು ಕಣಪ್ಪ ಅಂತ ಹೇಳ್ಬಿಟ್ಟು. ಸೊ ಅವರ ಕಷ್ಟ, ಅವರ ನೋವು ಎಷ್ಟಿರತ್ತೆ ಅಲ್ವಾ? ನಿಜ ಒಂದು ಸಂಸಾರಕ್ಕೂ ಒಳ್ಳೇದು ಮಾಡಲಿ ಅಂತ ಕೇಳ್ತಾ ಮುಂದಿನ ವಿಡಿಯೋದೊಂದಿಗೆ ನಾನು ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್ ಅಂತ ಹೇಳ್ತಾ ನಾನು ನಿಮ್ಮ ಪ್ರೀತಿಯ Benki Rekha Gowda. ಸೊ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಮತ್ತೊಮ್ಮೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಓಂ ನಮಃ ಶಿವಾಯ ಅಂತಲೂ ಕೂಡ ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಬೇಕು. ಸೊ ಇಲ್ಲಿ ಬಂದಿರತಕ್ಕಂಥ ಎಲ್ಲ ಭಕ್ತಾದಿಗಳು ಕೂಡ ಮಕ್ಕಳಾಗಿಲ್ವ ಅವ್ರಿಗೂ ಮಕ್ಕಳು ಕೊಡಬೇಕು. ಸೊ ಎಷ್ಟೋ ಜನ ನಾವು ನಂಬರ್ ಹಾಕಿದ್ರು ಕೂಡ ನಿಮ್ಮ ನಂಬರ್ ಕಳಿಸಿ, ಅಡ್ರೆಸ್ ಕಳಿಸಿ ಅಂತೇಳಿ ಕಮೆಂಟ್ ಬಾಕ್ಸಲ್ಲಿ ಹಾಕ್ತಾ ಇದ್ದೀರಾ. ಸೊ ಸ್ಕ್ರೀನ್ ಮೇಲೂ ಇರುತ್ತೆ ನಂಬರು, ದಯವಿಟ್ಟು ಸ್ಕ್ರೀನ್ ಮೇಲೂ ತೊಗೊಳ್ಳಿ. ಯಾರೆಲ್ಲ ಕಮೆಂಟ್ ಮಾಡಿದ್ರು ಕೂಡ ನಾವು ಅವ್ರಿಗೆ ರಿಪ್ಲೈ ಕೊಡ್ತಾ ಇದ್ದೀವಿ, ಅಡ್ರೆಸ್ಸು ಕೂಡ ಕೊಡ್ತಾ ಇದ್ದೀವಿ.